Hey guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಪಕ್ಕದಲ್ಲಿರುವ ಬೆಲ್ ಬಟನ್ ಟಚ್ ಮಾಡಲಿಕ್ಕೆ ಮರಿಬೇಡಿ. ನನ್ನ ಅಣ್ಣನ ಮಗುದು ನೇಮಿಂಗ್ ಸೆರೆಮನಿ ಫಂಕ್ಷನ್ ಇತ್ತು. ದೇವಸ್ಥಾನದಲ್ಲಿ ಇಟ್ಟಿದ್ರು. ದೇವಸ್ಥಾನದ ಹೆಸರು ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನ, ಪಾಲೂರು. ನೀವು ಯಾರಾದರೂ ಕೂರ್ಗಿಗೆ ಬಂದರೆ ಒಮ್ಮೆ ಆದರೂ ಈ ದೇವಸ್ಥಾನಕ್ಕೆ ಭೇಟಿ ಕೊಡಿ. ಅಣ್ಣನ ಮದುವೆನೂ ಇದೇ ದೇವಸ್ಥಾನದಲ್ಲೇ ಆಗಿರೋದು. ಹಾಗೆಯೇ ಮಗುದು ನೇಮಿಂಗ್ ಸೆರೆಮನಿ ಕೂಡ ಇಲ್ಲೇ ಇಟ್ಟಿದ್ದಾರೆ. ನಂದು ಕಸಿನ್ ಬ್ರದರ್ ಅವರು. ಮೊದಲಿಗೆ ತಂದೆ ತಾಯಿ ಮಗುವಿನ ಕಿವಿಯಲ್ಲಿ 3 ಸಲ ಹೆಸರನ್ನು ಹೇಳಬೇಕು, ನಂತರ ಎಲ್ಲರಿಗೂ ಕೇಳುವಾಗೆ ಹೇಳಬೇಕು. ಆ ರೀತಿ ಒಂದು ಶಾಸ್ತ್ರ ಇತ್ತು. ಮಗುವಿಗೆ ದಿವಿನ್ ಅಂತ ಹೆಸರಿಟ್ಟಿದ್ದಾರೆ. ಹೆಸರಿಟ್ಟ ಮೇಲೆ ತೊಟ್ಟಿಲಲ್ಲಿ ಮಲಗಿಸುವ ಶಾಸ್ತ್ರನೂ ಇತ್ತು. ಎಲ್ಲರೂ ಹೊರಗೆ ಬಂದು ಫೋಟೋಸ್ ತೆಗಿತಿದ್ರು. ತುಂಬಾ ಚೆನ್ನಾಗಿ ಫೋಟೋಸ್ ಎಲ್ಲ ಬರ್ತಿತ್ತು. ಕ್ಲೈಮೇಟ್ ತುಂಬಾ ಚೆನ್ನಾಗಿತ್ತು. ನಂತರ ಊಟ ಮಾಡ್ಲಿಕ್ಕೆ ಹೋದ್ವಿ. ದೇವಸ್ಥಾನದ ಪ್ರಸಾದಕ್ಕೆ ಒಂಥರ ಟೇಸ್ಟೇ ಬೇರೆ. ನಾವು ಮನೇಲಿ ಎಷ್ಟು ಐಟಮ್ಸ್ ಹಾಕಿ ಮಾಡಿದ್ರು ಆ ಒಂದು ಟೇಸ್ಟೇ ಬರೋದಿಲ್ಲ. ಅನ್ನ, ಸಾಂಬಾರು, ಪಲ್ಯ, ಉಪ್ಪಿನಕಾಯಿ, ಹಪ್ಪಳ, ಪಾಯಸ, ಕೇಸರಿ ಭಾತ್ ಇಷ್ಟು ಐಟಮ್ಸ್ ಇತ್ತು. ತುಂಬಾ ಚೆನ್ನಾಗಿತ್ತು. ಊಟ ಆದಮೇಲೆ ಮನೆಗೆ ಹೊರಟ್ವಿ. ಇವತ್ತಿನ ವೀಡಿಯೋ ಇಷ್ಟೇ. ವೀಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ಪಕ್ಕದಲ್ಲಿರುವ ಬೆಲ್ ಬಟನ್ ಟಚ್ ಮಾಡಲಿಕ್ಕೆ ಮರಿಬೇಡಿ.